Sudeep sir ಕೂಡ ಮಾತಾಡಿದಾಗ ಹೇಳಿದ್ದಾರೆ ಇದನ್ನ, ನೂರು ದಿನ ಆಗೋವರೆಗೂ ನಾನು ಸುಲಭವಾಗಿ ಯಾರಿಗೂ ಸಾರಿ ಕೇಳಿಲ್ಲ. ಅವ್ರ ಮೇಲೆ ನಾನು ಕೂಗಾಡ್ತೀನಿ, ನನ್ನ ಮೇಲೆ ಅವ್ರು ಕೂಗಾಡ್ತಾರೆ, ಈ ಥರದ್ದೊಂದಷ್ಟು ನಡೀತಾ ಹೋಗುತ್ತೆ. ಬಟ್ ಏನಂದ್ರೆ ಅವರಲ್ಲಿ ಒಂದು ಒಳ್ಳೆ ಗುಣ ಇದೆ, ಬಂದು ಸಾರಿ ಕೇಳಿ ಸಾಲ್ವ್ ಮಾಡ್ಕೊತಾರೆ. ಇನ್ನೂ ಬೆಟರ್ ಆಗಿ ನಮ್ರತ ಅನ್ಸಿದ್ರು. ಯಾಕೆ ಅಂತಂದರೆ ಅವ್ರು ಏನೇ ಇದ್ರೂ ಎದುರುಗಡೆ ಮಾತಾಡ್ತಿದ್ರು, ನಂಬಿಸಿ ಅಂತೂ ಮೋಸ ಮಾಡಲಿಲ್ಲ ಅನ್ನೋ ಥರದಕ್ಕೆ ನಾವು ನಮ್ರತ ಅವ್ರ ಮೇಲೆ ಒಂದು ಸ್ವಲ್ಪ ಮರ್ಯಾದೆ ಜಾಸ್ತಿ ಇದೆ. ಹಿಂಗೆ ಮಾತಾಡಿದ್ರೆ ತಾನೇ ಇವಳು ಟ್ರಿಗರ್ ಆಗೋದು ಅಂತ ಅಂದ್ಬಿಟ್ಟು ಅದು ಅವಾಯ್ಡ್ ಆಯಿತು. ಸೊ ಹಾಗಾಗಿ ಅಲ್ಲಿದ್ದಂಥ ಎಕ್ಸ್ಟ್ರೀಮ್ ಜಗಳಗಳು ಇಲ್ಲಿ ಬರ್ತಾ ಬರ್ತಾ ಕಡಿಮೆ ಆಗೋಕ್ಕೋಯ್ತು.
ಹ್ಮ್.
ಮೊದಲಿದ್ದಂಥ ಪರಿಚಯಕ್ಕಿಂತ ತುಂಬ ಹತ್ತಿರ ಆಗಿ ನಾವು ತುಂಬ ಚೆನ್ನಾಗಿದ್ದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಂಡು ನಿನಗೋಸ್ಕರ ನಾನಿದ್ದೀನಿ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ಅಂತಂದರೆ ಅದು ಅವನಾಗಿದ್ದ, ಅವನಿಗೆ ನಾನಾಗಿದ್ದೆ. ಸಂಗೀತ ಅವರು ಫಿನಾಲೆ ಅವ್ರ ಆಟನ ಅವ್ರು ಆಡ್ತಿದ್ದಾರೆ, ಆಟದಲ್ಲಿ ಅವರೆಲ್ಲೂ ಮೋಸ ಮಾಡ್ಕೊಂಡಿಲ್ಲ. ಬಟ್ ಆಟ ಆಡೋದಿಕ್ಕೆ ಕೆಲವ್ರನ್ನ ಕೆಳಗೆ ಹಾಕಿದ್ದಾರೆ, ಅದನ್ನು ನಾನು ಒಪ್ಕೋತೀನಿ.
ಸ್ಟಾರ್ಟಿಂಗ್ ಡೇಸ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಒಂದು ಬಾಂಡಿಂಗ್ ಇವೆಲ್ಲ ಚೆನ್ನಾಗಿದ್ದಾಗ ಒಂದೇ ಟೀಮಲ್ಲಿ ಇರ್ತೀರಾ, ಆಟ ಆಡ್ತಾ ಇರ್ತೀರಾ. ಸೊ ಅಲ್ಲಿ ಒಂದಷ್ಟು ಹೆವಿ ಕಾಣೋದು ಅಂತ ಅಂದ್ರೆ ನೀವು ಮತ್ತೆ ನಿಮ್ಮ ಆಪೋಸಿಟ್ ಟೀಮಲ್ಲಿ ಇರೋರ ಬಗ್ಗೆ ಮಾತಾಡಿದಾಗ, ಸೊ ಅದರಲ್ಲೂ ಕೂಡ ಪ್ರಮುಖವಾಗಿ ವಿನಯ್ ಅಂಡ್ ನಿಮ್ಮ ಅವರ ಸ್ಟಾರ್ಟಿಂಗ್ ಜಗಳಗಳು ನೋಡ್ತಾ ಇದ್ರೆ ಅತಿರೇಕ ಕೆಲವೊಂದು ಹೋಗ್ತಾ ಇತ್ತು, ಕೆಲವೊಂದು ಏಕವಚನ ಪದಗಳು ಪ್ರಯೋಗಗಳಾಗ್ತಾ ಇತ್ತು.
ಹ್ಞೂ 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 ಹ್ಞೂ
ಅವಾಗ ಎಷ್ಟು ಟ್ರಿಗರ್ ಆಗ್ತಾ ಇತ್ತು ಆ ಒಂದು ಟೈಮಲ್ಲಿ? ಆ ಟ್ರಿಗರ್ ಆದ್ಮೇಲೆ ಆಫ್ಟರ್ ಟಾಸ್ಕ್ ಹೆಂಗ್ ಸಮಾಧಾನ ಆಗ್ತಾ ಇದ್ರಿ?
ಏನಂದರೆ ಒಂದು ಅವರು ಜೋರಾಗಿ ಮಾತಾಡಿ ಎದುರುಗಡೆನೆ ಮಾತಾಡ್ತಾರೆ, ಅದು ಕೆಲವೊಬ್ರು ಲೈಟಾಗಿ ತಗೋತಾರೆ, ನಾನು ಭಾಳಷ್ಟು ಜಾಗದಲ್ಲಿ ತಗೊಂಡಿಲ್ಲ. ಆ ವ್ಯಕ್ತಿ ನನಗೆ ಪರಿಚಯ ಇದ್ದಂಥ ವ್ಯಕ್ತಿ.
ಹ್ಮ್.
ಸೊ ವ್ಯಕ್ತಿ ಪರಿಚಯ ಇರ್ತಾರೆ, ಪರಿಚಯ ಇದ್ದ ಮೇಲೆ ನಾವು ಒಳಗಡೆ ಹೋಗ್ತೀವಿ, ಬಾಂಡಿಂಗ್ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿದ್ದ ವ್ಯಕ್ತಿ ಜೊತೆಲೇನೆ ಕಿತ್ತಾಟಗಳಾಗ್ತವೆ.
ಹ್ಮ್.
ಅವ್ರ ಮೇಲೆ ನಾನು ಕೂಗಾಡ್ತೀನಿ, ನನ್ನ ಮೇಲೆ ಅವ್ರು ಕೂಗಾಡ್ತಾರೆ, ಈ ಥರದ್ದೊಂದಷ್ಟು ನಡೀತಾ ಹೋಗುತ್ತೆ. ಬಟ್ ಏನಂದ್ರೆ ಅವರಲ್ಲಿ ಒಂದು ಒಳ್ಳೆ ಗುಣ ಇದೆ, ಬಂದು ಸಾರಿ ಕೇಳಿ ಸಾಲ್ವ್ ಮಾಡ್ಕೊತಾರೆ. ಸೊ ಹಾಗಿದ್ದಾಗ ಏನಾಗುತ್ತೆ, ನಾನು I think ನೂರು ದಿನ ಆಗೋವರೆಗೂ ನಾನು ಸುಲಭವಾಗಿ ಯಾರಿಗೂ ಸಾರಿ ಕೇಳಿಲ್ಲ.
ಹ್ಮ್.
ಸೊ ಅದು ಎಲ್ರಿಗೂ ಬರಲ್ಲ, ಅಂದರೆ ಅನ್ಸರ್ಸ್ಕೊಂಡು ಹೋಗೋಣ ಅನ್ನೋಂಥದ್ದು ಏನೊಂದಿರುತ್ತೆ, ಆ ಮನೋಭಾವ ಇದೆ, ಬಟ್ ತೋರಿಸ್ಕೊಳ್ಳಲ್ಲ ಆ ವ್ಯಕ್ತಿ. ಸೊ ಹಾಗಾಗಿ ಜಾಸ್ತಿ ಕೆಟ್ಟವರಾಗಿ ಕಾಣಿಸ್ತಾರೆ ಅಂತ ನನಗನ್ಸುತ್ತೆ. ಬಟ್ ಇದೆ ಅವರಲ್ಲಿ ಆ ಗುಣ ಇದೆ. ಕೂಗಾಡ್ದಾಗ ಏನಾಗುತ್ತೆ, ಯಾಕೆ ಯಾಕಿಷ್ಟು ಚೀಪ್ ಚೀಪಾಗಿ ಆಡ್ತಾರೆ ಅನ್ನೋ ಥರ ಅನ್ಸಿದ್ದಿದೆ. ಅವರು ಮಾತಾಡ್ತಾರೆ, ಯಾವ್ಯಾವುದೋ ವರ್ಡ್ಸ್ಗಳೆಲ್ಲ ಯೂಸ್ ಮಾಡ್ಕೊಂಡು ಮಾತಾಡ್ತಾರೆ.
ಹ್ಮ್.
ಒಂದು ಕೆಟ್ಟ ವ್ಯಕ್ತಿಯಪ್ಪ, ಈ ಈ ಹುಡುಗನ ಹತ್ರ ಮಾತಾಡೋಕ್ಕಾಗಲ್ಲ, ಯಪ್ಪನ ಹತ್ರ ನನಗೆ ಆರ್ಗ್ಯೂ ಮಾಡಿದ್ರೇ ಮಾತು ಮುಂದುವರಿಯುತ್ತೆ ಅಥವಾ ಸ್ಟಾಪ್ ಆಗುತ್ತೆ ಅನ್ನೋಂಥ ಒಂದು ಫೀಲಿಂಗ್ ಬಂದಿರುತ್ತೆ. ಅದಾದಮೇಲೆ ನಾವು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ತಾ ಹೋದಾಗ ಅವೆಲ್ಲ ಕಡಿಮೆ ಆಗಿದೆ.
ಹ್ಮ್. ಅಂಡ್ ಆ ಟೈಮ್ ಕೆಲವು ಒಂದು ಒಂದು ನೆನಪಿಸ್ಬೇಕು ಅಂತ ಅಂದ್ರೆ, ಏನೋ ಒಂದು ಮಾತಾಡ್ತಿರ್ತಾರೆ, ಕನ್ವರ್ಸೇಷನ್ ಆಗುತ್ತೆ. ಸೊ ನಾನು ಆ ಹುಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆ ಹುಳ ಹತ್ರ ಮಾತಾಡ್ತಾನೆ, ಶ್ ಹುಳ. ಸೊ ಮತ್ತೆ ನೀವು ಅಲ್ಲಿಂದ ಟ್ರಿಗರ್ ಆಗ್ತಾರೆ, ಯಾರು ಏನು ಎತ್ತ ಅಂತ. ಸೊ ಈ ಒಂದಷ್ಟು ಕಾನ್ವರ್ಸೇಷನ್ ಕೇವಲ ಒಬ್ರ ಜೊತೆ ಮಾತ್ರ ಆಗ್ಲಿಲ್ಲ, ಇನ್ನೊಂದಷ್ಟು ಜನ ಅದು ಮಲ್ಟಿಪ್ಲೈ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ಆಮೇಲೆ ನಿಮ್ಮನ್ನ ನೋಡಿದ್ರೆ Tanisha ಅಂದ್ರೆ ವಾಯ್ಸ್ ಜೋರ್ ಮಾಡ್ತಾರೆ, ಡಾಮಿನೇಟ್ ಮಾಡ್ತಾರೆ, ಅವ್ರ ವಾಯ್ಸ್ ಇರುತ್ತೆ ಡಾಮಿನೇಟ್ ಮಾಡಕ್ಕೆ ಹೆಂಗೆ ಹೆಂಗೆ ಅಂತ.
ಹ್ಮ್
ನೆಕ್ಸ್ಟ್ ಅದಕ್ಕೆ ಮತ್ತೆ ನಮ್ರತ ಆಡ್ ಆಗ್ತಾರೆ, ನಿಮ್ಮ ಅಲ್ಲಿ ಅವರಿಬ್ಬರ ಜಗಳ ಆಗುತ್ತೆ.
ಸಿ ಏನಾಗುತ್ತೆ, ನಾನು ನಿನ್ನೆನೂ ಯಾರಿಗೋ ಮಾತಾಡ್ತಾ ಇರ್ಬೇಕಾದ್ರೆ ಅದನ್ನು ಹೇಳಿದೆ, ಒಂದು ಇಲ್ಯೂಷನ್ ಟೆಸ್ಟ್ ನಡೀತಾ ಇರುತ್ತೆ ಅಲ್ಲಿ ಆಗಾಗ. ಸುದೀಪ್ ಸರ್ ಕೂಡ ಮಾತಾಡಿದಾಗ ಹೇಳಿದ್ದಾರೆ ಇದನ್ನು, ಈ red light green light yellow light ಅಂತ ಇರುತ್ತಲ್ವ, ಈ ಗ್ರೀನು ಗ್ರೀನ್ ಆಗೇ ಇರುತ್ತೆ. ಗ್ರೀನ್ ಆಗಿದ್ದಾಗ ಇಲ್ಲ ನೀನು ರೆಡ್ಡು, ಇಲ್ಲ ನೀನು ರೆಡ್ಡು, ಇಲ್ಲ ನೀನು ರೆಡ್ಡು ಅಂತಂದಾಗ ಒಂದು ಟೈಮ್ಗೆ ಅದು ಅಸ್ಯೂಮ್ ಮಾಡ್ಕೊಂಡ್ಬಿಡುತ್ತೆ ಅನ್ಸುತ್ತೆ, ಅದು ರೆಡ್ ಅಂತ ಅಂತ ಅಂದ್ಬಿಟ್ಟು ಅಂತ. ಬಟ್ ಗ್ರೀನ್ ಗ್ರೀನ್ ಆಗೇ ಇರುತ್ತೆ. That is what happen there. So ಭಾಳಷ್ಟು ಜನ ಬರ್ತಾರೆ, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ಓ ಹೌದು ನನ್ನ ವಾಯ್ಸ್ ಇವ್ರಿಗೆ ಯಾರಿಗೋ ಪ್ರಾಬ್ಲಮ್ ಆಗ್ತಿದೆಯೇನೋ ಅಂತ ನಾನು ಸೈಲೆಂಟ್ ಆಗಿರುವಂಥದ್ದು ಇದೆ. ಅದಾದಮೇಲೆ ಇದು ವರ್ಕ್ ಆಗಲ್ಲ, ಇವ್ರ ಹತ್ರ ಇಲ್ಲಿ ಇರಬೇಕು ಅಂತಂದ್ರೆ ನಾನು ಮಾತಾಡಲೇಬೇಕು ಅಂತ ಮತ್ತೆ ಅದನ್ನು ನಾನು ಸರಿ ಮಾಡ್ಕೊಂಡಂಥದ್ದಿದೆ. So this happens. But ಏನಾಯಿತು, ಹೋಗ್ತಾ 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 ಈ ಮಾತು ಹೇಳಿದ್ರೆ ಇವ್ರು ಟ್ರಿಗರ್ ಆಗ್ತಾರೆ ಅಂತ ಗೊತ್ತಾಗ ಅವರೇ ಸೈಲೆಂಟ್ ಆಗ್ಬಿಟ್ರು, ಅದನ್ನು ಹೇಳ್ತಾ ಇರಲಿಲ್ಲ. ಹಿಂಗೆ ಮಾತಾಡಿದ್ರೆ ತಾನೇ ಇವ್ರು ಟ್ರಿಗರ್ ಆಗೋದು ಅಂತ ಅಂದ್ಬಿಟ್ಟು ಅದು ಅವಾಯ್ಡ್ ಆಯಿತು. ಸೊ ಹಾಗಾಗಿ ಅಲ್ಲಿದ್ದಂಥ ಎಕ್ಸ್ಟ್ರೀಮ್ ಜಗಳಗಳು ಇಲ್ಲಿ ಬರ್ತಾ ಬರ್ತಾ ಕಡಿಮೆ ಆಗೋಕ್ಕೋಯ್ತು.
ಹ್ಮ್ hmm hmm
But still they had a problem with that. Like ಏನು ಹೇಳ್ತಾ ಇದ್ದೆ ಅಂತಂದರೆ ಕಿವಿ ಮುಚ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು, ಇಲ್ಲ ಅಂತಂದರೆ ನಿಮಗೂ ಬಾಯಿದೆ, ನೀವು ಯಾಕೆ ಮಾತಾಡಲ್ಲ, ನೀವು ಮಾತಾಡಿ ಅಂತ ಹೇಳ್ತಿದ್ದೆ.
ಹ್ಮ್
ಈ ರೀತಿಯಾದೊಂದು ಮಾತುಗಳು ಟಾನ್ಸು ಹೋಗ್ತಿತ್ತು. ಬಿಟ್ರೆ ಜಗಳಗಳು ಕಡಿಮೆ ಆಗ್ತಾ ಹೋದ್ವು.
ಹ್ಮ್
ಅವರು ಗುಂಪುಗಾರಿಕೆ ಮಾಡೋದಕ್ಕೇನೆ ಫೇಮಸ್ ಆದವರು. ಸೊ ಅಲ್ಲಿ ಜೊತೆನೆಲ್ಲ ಆ್ಯಡ್ ಆಗೋದ್ರಲ್ಲಿ ತಪ್ಪೇನಿಲ್ಲ, ಆಶ್ಚರ್ಯ ಏನಿಲ್ಲ.
ಹ್ಮ್ ಅಂಡ್ ನೀವು ಸಾಕಷ್ಟು ಎಸ್ ಅಂಡ್ ನೀವು ಸಾಕಷ್ಟು ಸೀರಿಯಲ್ಸ್ಗಳು ಕೂಡ ಮಾಡಿದ್ರ. ನೀವು ಅವಾಗಲೇ ಹೇಳ್ದಂಗೆ ಒಂದಷ್ಟು ಜನ ಮುಖ ಪರಿಚಯ ಇತ್ತು, ಪರಿಚಯ ಇತ್ತು, ಮಾತಾಡಿರ್ತೀರಾ, ಇಲ್ಲ ಯಾವ್ದಾರ ಒಂದು ಇವೆಂಟಲ್ಲಿ ಸಿಕ್ಕಿರ್ತೀರಾ.
ಹ್ಮ್ ಹ್ಮ್
ಸೊ ಒಂದು ಒಂದು ಬಾಂಡಿಂಗ್ ಅಂತ ಇರುತ್ತೆ, ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅಂತ ಇರುತ್ತೆ. ಆ ಮುಖಗಳು ನಿಮ್ಮ ಜೊತೆ ನೂರು ದಿನ ಕಂಪ್ಲೀಟ್ ಮಾಡಬೇಕು ಅಂತ ಅಂದಾಗ ಆ ವ್ಯಕ್ತಿಗಳ ವ್ಯಕ್ತಿತ್ವ ಏನೇನೆಲ್ಲ ಅನ್ನಿಸ್ತು ನಿಮಗೆ ಮನೇಲಿದ್ದಾಗ?
ನನಗೆ ಗೊತ್ತಿದ್ದಿದ್ದು ವಿನಯ್, ಕಾರ್ತಿಕ್, ಆಮೇಲೆ ನಮ್ರತಾ. ಜಸ್ಟ್ ಅದೇ ಯಾವುದೋ ಒಂದು ಪ್ಲೇಸಲ್ಲಿ ಒಂದು ಒಂದೇ ಕಡೆ ಶೂಟ್ ಮಾಡ್ತಿದ್ದಾಗ ಒಂದಷ್ಟು ಪರಿಚಯ ಇತ್ತು ಬಿಟ್ಟರೆ ಪರ್ಸ್ನಲ್ ಆಗಿ ಅವರು ನನಗೆ ಗೊತ್ತಿರಲಿಲ್ಲ. ಅಂದರೆ ಒಂದೇ ಕಂಪ್ನಿಯಲ್ಲಿ ನಾವು ವರ್ಕ್ ಮಾಡ್ತಿದ್ದರಿಂದ ಒಂದೇ ಬಿಲ್ಡಿಂಗಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಅಂತ ಶೂಟಿಂಗ್ ಆಗೋದು, ಆವಾಗ ನೋಡ್ತಾ ಇದ್ದೆ ಬಿಟ್ಟರೆ ಆಸ್ ಅನ್ ಆರ್ಟಿಸ್ಟ್ ಸುಮ್ಮನೆ ಹೌದು ಅವ್ರಿಗೆ ಗೊತ್ತು ಅನ್ನೋ ಥರ ಹೇಳ್ಬೋದಿತ್ತು ಬಿಟ್ಟರೆ ಬೇರೆ ಇನ್ಯಾರು ಇಲ್ಲ, ಇನ್ಯಾರೂ ಪರಿಚಯ ಇರಲಿಲ್ಲ ಅಲ್ಲಿ.
ಹ್ಮ್ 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 ಅಷ್ಟಾಗಿ ಪರಿಚಯ ಇಲ್ಲ.
ಯಾರೂ ಇರಲಿಲ್ಲ. ಅಂದರೆ ಕೆಲವೊಂದು ಮುಖಗಳನ್ನ ನೋಡಿರ್ತೀವಿ ಬಟ್ ಮಾತಾಡಿರಲ್ಲ.
ಹಾ ಹಾ
ಇವ್ರು ಮಾತಾಡಿರೋರಲ್ಲಿ ಇವ್ರು ಮೂರು ಜನ. ಈ ಮೂರು ಜನ ಬಿಟ್ ಬಿಟ್ಟಾಗ ನಮ್ರತ ಅಷ್ಟಕ್ಕಷ್ಟೇ. ಯಾಕಂತಂದ್ರೆ ಮೊದಲು ನಾವು ಮಾತಾಡಿಲ್ಲ. ಆ್ಯಂಡ್ ಇರುತ್ತಲ್ಲ ಒಂದು ಗರ್ಲ್ ಥಿಂಗ್ ಇರುತ್ತಲ್ಲ, ನಾನಿದ್ದಾಗ ನನ್ನನ್ನೇ ನೋಡಬೇಕು ಅನ್ನೋಂಥದ್ದು, ಅದು ಅವ್ರಿಗೂ ಇತ್ತು ನನಗೂ ಇತ್ತು. ಸೊ ಹಾಗಾಗಿ ಅದಷ್ಟು ಇದು ಬೆಳೀಲಿಲ್ಲ. ಅದಾದಮೇಲೆ ಮತ್ತೆ ಇನ್ನೂ ಒಂದು ನನಗೆ ಪರ್ಸ್ನಲ್ ಪ್ರಾಬ್ಲಮ್ ಏನಂತಂದರೆ, ನನಗೆ ಹುಡುಗಿರ ಜೊತೆ ಅಷ್ಟು ಸುಲಭವಾಗಿ ಫ್ರೆಂಡ್ಶಿಪ್ನ ಬೆಳೆಸೋದಕ್ಕಾಗಲ್ಲ.
ಯಾಕೆ?
ಅರ್ಥ ಮಾಡ್ಕೊಳ್ಳೋಂಥ ರೀತಿ ಬೇರೆ ಇರುತ್ತೆ, ಇನ್ನೊಂದು ಸ್ವಲ್ಪ ಜಲಸಿ ಫೀಲ್ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀನು ಬೆಳೆಸ್ಕೊಂಡ್ರೆ ತಾನೇ ನೀನು ಜಲಸಿ ಫೀಲ್ ಮಾಡೋದು, ನೀನು ದೂರನೇ ಇದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ ಇನ್ಫ್ಯಾಕ್ಟ್ ಸಂಗೀತ ಅವ್ರ ಜೊತೆನಲ್ಲೂ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅವರಷ್ಟು ದೂರ ಆಗೋದಕ್ಕೆ ಪ್ರಾಬಬ್ಲಿ ಅದೇ ಕಾರಣ ಅಂತ ನನಗೆ ಅನ್ನಿಸ್ತು. ಇನ್ನೂ ಬೆಟರ್ ಆಗಿ ನಮ್ರತಾ ಅನ್ಸಿದ್ರು. ಯಾಕೆ ಅಂತಂದರೆ ಅವ್ರು ಏನೇ ಇದ್ರೂ ಎದುರುಗಡೆ ಮಾತಾಡ್ತಿದ್ರು, ನಂಬಿಸಿ ಅಂತೂ ಮೋಸ ಮಾಡಲಿಲ್ಲ ಅನ್ನೋ ಥರದಕ್ಕೆ ನಾವು ನಮ್ರತಾ ಅವ್ರ ಮೇಲೆ ಒಂದು ಸ್ವಲ್ಪ ಮರ್ಯಾದೆ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಕಾರ್ತಿಕ್ ಕೊನೆವರೆಗೂ ಉಳ್ಕೊಂಡ್ರು. ಅದೇ ರೀತಿಯಾಗಿ ಗೇಮ್ ಅಂತ ಬಂದಾಗ ಅವ್ರ ಕ್ಯಾಲ್ಕುಲೇಷನ್ ತಪ್ಪಾಗಿರಬಹುದು, ಅವ್ರು ನಾಮಿನೇಟೆಡ್ ನಾಮಿನೇಟ್ ಮಾಡಿದಂತಹ ಒಂದು ವಿಚಾರ ಆಗಲಿ ವಾರ ಆಗಲಿ ಅದು ತಪ್ಪಾಗಿರಬಹುದು, ಅಥವಾ ನನಗೆ ತಪ್ಪಾಗಿ ಅನ್ಸಿರ್ಬಹುದು. ಬಟ್ ಮೊದಲಿದ್ದಂಥ ಪರಿಚಯಕ್ಕಿಂತ ತುಂಬ ಹತ್ತಿರ ಆಗಿ ನಾವು ತುಂಬ ಚೆನ್ನಾಗಿದ್ದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಂಡು ನಿನಗೋಸ್ಕರ ನಾನಿದ್ದೀನಿ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ಅಂತಂದರೆ ಅದು ಅವನಾಗಿದ್ದ, ಅವನಿಗೆ ನಾನಾಗಿದ್ದೆ. ಆ ಬಾಂಡಿಂಗ್ ಇನ್ನೂ ಕೊನೆವರೆಗೂ ಉಳ್ಕೊಂಡಿದೆ, ಮುಂದೆನೂ ಉಳ್ಕೊಂಡಿರುತ್ತೆ.
ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ ರೀಸೆಂಟ್ ಆಗಿ. ಸೊ ಸಂಗೀತ ಅವರು ಫಿನಾಲೆವರೆಗೂ ಬರಕ್ಕೆ ರೀಸನ್ ಕಾರ್ತಿಕ್, ಈ ಆಮೇಲೆ ಪ್ರತಾಪ್ ಅಂತ, ಅದು ನಿಮ್ಮ ಪ್ರಕಾರ ಹೆಂಗಾಗತ್ತೆ?
ಸಂಗೀತ ಅವರು ಫಿನಾಲೆ ಅವ್ರ ಆಟನ ಅವ್ರು ಆಡ್ತಿದ್ದಾರೆ, ಆಟದಲ್ಲಿ ಅವರೆಲ್ಲೂ ಮೋಸ ಮಾಡ್ಕೊಂಡಿಲ್ಲ. ಬಟ್ ಆಟ ಆಡೋದಕ್ಕೆ ಕೆಲವ್ರನ್ನ ಕೆಳಗೆ ಹಾಕಿದ್ದಾರೆ, ಅದನ್ನು ನಾನು ಒಪ್ಕೋತೀನಿ. ಯಾಕಂತಂದರೆ ಒಂದೊಂದು ಸತಿಗೆ ಒಂದು ಸತಿಗೆ ಅದು ಕಾರ್ತಿಕ್ ಆಗಿರ್ತಾರೆ, ಇನ್ನೊಂದು ಸತಿಗೆ ಇನ್ಯಾರೋ ಆಗಿರ್ತಾರೆ. ಅಂದರೆ ಆ ಸಮಯಕ್ಕೆ ಅವ್ರು ಆ ಒಂದು ಬೋಟಲ್ಲಿ ಸೇಲ್ ಮಾಡೋದಕ್ಕೆ ಯಾರು ಬೇಕೋ ಅವ್ರನ್ನ ಹಾಕೊಳ್ತಾರೆ.
ಆ ಸಾಲಲ್ಲಿ ನೀವು ಇದ್ರ?
ಸಾಲಲ್ಲಿ ಇದ್ದಿದ್ದಿದ್ರೆ ಪ್ರಾಬಬ್ಲಿ ಅವ್ರು ಇನ್ನೂ ನನಗೆ ಫ್ರೆಂಡಾಗೇ ಇರ್ತಿದ್ರು.